Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಿನದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಜಿಬಿಎ ವ್ಯಾಪ್ತಿಯ ಐದು ನಗರದ ಪಾಲಿಕೆಗಳ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮೀಸಲಾತಿ ನಿಗದಿಗೆ ಮಾರ್ಗಸೂಚಿ ಬಿಡುಗಡೆಯನ್ನ ಮಾಡಲಾಗಿದೆ ಸರ್ಕಾರದಿಂದ. ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಯನ್ನ ಆಧರಿಸಿ ಮೀಸಲಾತಿ ನಿಗದಿಯನ್ನ ಮಾಡಬೇಕು. ಜಿಬಿಎ ವ್ಯಾಪ್ತಿಯ ಐದು ನಗರ ಪಾಲಿಕೆಗಳಿಗೆ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ನಿಗದಿಗೆ ಕೆಲವೊಂದಷ್ಟು ಮಾರ್ಗಸೂಚಿಯನ್ನ ಮಾ ಬಿಡುಗಡೆ ಮಾಡಲಾಗಿದೆ ರಾಜ್ಯ ಸರ್ಕಾರದಿಂದ. ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಯನ್ನ ಆಧರಿಸಿ ಮೀಸಲಾತಿಯನ್ನ ನಿಗದಿ ಮಾಡಬೇಕು. ಐದು ನಗರ ಪಾಲಿಕೆಗಳ ಅಧೀನ ಜನಸಂಖ್ಯೆ ಒಳಗೊಂಡಂತಹ ಜಾತಿ ಇದಾಗಿದೆ ಹಾಗೂ ವಿವಿಧ ಪಂಗಡಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕಡ್ಡಾಯ ಮಾಡಲಾಗ್ತಾ ಇದೆ. ಚುನಾವಣೆಯಲ್ಲಿ ಮೂರನೇ ಒಂದು ಭಾಗ ಒಬಿಸಿ ಸಮುದಾಯಕ್ಕೆ ಕೆಲವೊಂದಷ್ಟು ಮೀಸಲಾತಿಯನ್ನ ಕಲ್ಪಿಸುವ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಕೆಲವೊಂದಷ್ಟು ಮಾರ್ಗಸೂಚಿಯನ್ನ ಸರ್ಕಾರದಿಂದ ಬಿಡುಗಡೆಯನ್ನ ಮಾಡಲಾಗ್ತಾ ಇದೆ. ಚುನಾವಣೆಯಲ್ಲಿ ಮೂರನೇ ಒಂದು ಭಾಗ, ಅದರಲ್ಲಿ ಈಗಾಗಲೇ ಕೆಲವೊಂದಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಲು ಸರ್ಕಾರದಿಂದ ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ನಗರಾಭಿವೃದ್ಧಿ ಅಪರ ಮುಖ್ಯ ಕಾರ್ಯದರ್ಶಿ ನೇತೃತ್ವದ ಸಮಿತಿಗೆ ಮಾರ್ಗಸೂಚಿ ಸೂಚನೆಯನ್ನ ನೀಡಲಾಗುತ್ತೆ. ಇನ್ನು ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಯನ್ನ ಆಧರಿಸಿ ಮೀಸಲಾತಿಯನ್ನ ನಿಗದಿ ಮಾಡಬೇಕು. ಐದು ನಗರ ಪಾಲಿಕೆಗಳ ಅಧೀನ ಜನಸಂಖ್ಯೆ ಒಳಗೊಂಡಿರುವಂತಹ ಜಾತಿಗಳಾಗಿವೆ ಹಾಗೂ ವಿವಿಧ ಪಂಗಡಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕಡ್ಡಾಯ ಮಾಡಲಾಗುತ್ತೆ. ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳ ಪೈಕಿ ಮೂರನೇ ಒಂದು ಭಾಗ ಒಬಿಸಿ ಸಮುದಾಯಕ್ಕೆ ಮೀಸಲನ್ನ ಕಲ್ಪಿಸಲಾಗುತ್ತೆ. ಅನುಸೂಚಿತ ಜಾತಿ, ಪಂಗಡ, ಒಬಿಸಿ ಒಟ್ಟು ಮೀಸಲಾತಿ ಪ್ರಮಾಣ ಫಿಫ್ಟಿ ಪರ್ಸೆಂಟ್ ಅನ್ನ ಮೀರುವಂತಿಲ್ಲ. ಒಂದೊಮ್ಮೆ ಫಿಫ್ಟಿ ಪರ್ಸೆಂಟ್ ಏನಾದರೂ ಮೀರಿದ್ರೆ ಆಯಾ ಜಾತಿಗೆ ಅನುಗುಣವಾಗಿ ಮೀಸಲು ಸ್ಥಾನವನ್ನ ಇಳಿಕೆ ಮಾಡಬೇಕು ಅನ್ನುವ ಮಾರ್ಗಸೂಚಿ ಕೂಡ ಇದೆ. ಇನ್ನು ಅನುಸೂಚಿತ ಜಾತಿ ಹಾಗೂ ಪಂಗಡಗಳಿಗೆ ನೀಡಲು ಮೀಸಲಾತಿ ಪೈಕಿ ಫಿಫ್ಟಿ ಪರ್ಸೆಂಟ್ ಇರಬೇಕು, ಮಹಿಳೆಯರಿಗೆ ಮೀಸಲಿಡಬೇಕು. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಏನಿದೆ ಅದರಲ್ಲಿ ಮಹಿಳೆಯರಿಗೆ ನೀಡಬೇಕು ಅನ್ನೋ ಮಾರ್ಗಸೂಚಿ ಕೂಡ ಇದೆ. ಮೀಸಲೇತರ ಸ್ಥಾನಗಳಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಸ್ಥಾನಗಳು ಮಹಿಳೆಯರಿಗೆ ಮೀಸಲಿಡುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ ಸರ್ಕಾರದಿಂದ. ಒಟ್ಟಾರೆ ಪಾಲಿಕೆ ಚುನಾವಣೆಯಲ್ಲಿ ಫಿಫ್ಟಿ ಪರ್ಸೆಂಟ್ ರಷ್ಟು ವಾರ್ಡ್ಗಳು ಮಹಿಳೆಯರಿಗೆ ಮೀಸಲು ಮಾಡುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಅಂದ್ರೆ ಜಿಬಿಎ ಐದು ಪಾಲಿಕೆಗಳ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾರ್ಗಸೂಚಿಗಳನ್ನ ಸರ್ಕಾರದಿಂದ ಈಗಾಗಲೇ ನೀಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಅನುಸೂಚಿತ ಜಾತಿ ಹಾಗೂ ಪಂಗಡಗಳಿಗೆ ಈ ಫಿಫ್ಟಿ ಪರ್ಸೆಂಟ್ ಮೀಸಲಾತಿಯನ್ನ ಏನ್ ನೀಡ್ತಾರೆ ಅದರಲ್ಲಿ ಮಹಿಳೆಯರಿಗೆ ಹೆಚ್ಚಾಗಿ ಮೀಸಲಾತಿಯನ್ನ ನೀಡಬೇಕು ಅನ್ನೋದು ಕೂಡ ಇಲ್ಲಿ ಮಾರ್ಗಸೂಚಿಯಲ್ಲಿ ಉಲ್ಲೇಖ ಮಾಡಿರುವಂತಹ ವಿಚಾರವಾಗಿದೆ. ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಉಲ್ಲೇಖವನ್ನ ಕೂಡ ಮಾಡಲಾಗಿದೆ. ಮೀಸಲಾತಿ ಪ್ರಮಾಣ ಫಿಫ್ಟಿ ಪರ್ಸೆಂಟ್ ಮೀರುವಂತಿಲ್ಲ, ಅಂದ್ರೆ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಮೀಸಲಾತಿ ಪ್ರಮಾಣ ಏನಿದೆ ಅದು ಮೀರುವಂತಿಲ್ಲ. ಹೀಗೆ ಕೆಲವೊಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ, ಕೆಲವೊಂದಷ್ಟು ನಿಯಮಗಳನ್ನ ಪ್ರಸ್ತಾಪ ಮಾಡಿ ಈ ಮಾರ್ಗಸೂಚಿಯಲ್ಲಿ ಕೆಲವೊಂದಷ್ಟು ವಿಚಾರವನ್ನ ಹೇಳಲಾಗಿದೆ, ಮಾರ್ಗಸೂಚಿಯನ್ನ ನೀಡಲಾಗಿದೆ ರಾಜ್ಯ ಸರ್ಕಾರದಿಂದ. ಎಸ್, ನಗರಾಭಿವೃದ್ಧಿ ಅಪರ ಮುಖ್ಯ ಕಾರ್ಯದರ್ಶಿ ನೇತೃತ್ವದ ಸಮಿತಿಗೆ ಈಗಾಗಲೇ ಮಾರ್ಗಸೂಚಿಗೆ ಸೂಚನೆಯನ್ನ ನೀಡಲಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಯನ್ನು ಆಧರಿಸಿ ಮೀಸಲಾತಿಯನ್ನ ನಿಗದಿ ಮಾಡಬೇಕು. ಐದು ನಗರ ಪಾಲಿಕೆಗಳ ಅಧೀನ ಜನಸಂಖ್ಯೆ ಒಳಗೊಂಡಿರುವಂತಹ ಜಾತಿಗಳಾಗಿವೆ, ವಿವಿಧ ಪಂಗಡಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕಡ್ಡಾಯ ಮಾಡಬೇಕು ಅಂತ ಹೇಳಿ ಕೆಲವೊಂದಷ್ಟು ಮಾರ್ಗಸೂಚಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳ ಪೈಕಿ ಮೂರನೇ ಒಂದು ಭಾಗ ಅಂದ್ರೆ ಈ ಒಬಿಸಿ ಸಮುದಾಯಕ್ಕೆ ಮೀಸಲಿಡಿಸಬೇಕು ಅನ್ನೋ ಮಾರ್ಗಸೂಚಿಯನ್ನ ಕೂಡ ಬಿಡುಗಡೆಯನ್ನ ಮಾಡಲಾಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ಜಿಬಿಎ ಐದು ಪಾಲಿಕೆಗಳ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಕೆಲವೊಂದಷ್ಟು ಮಾರ್ಗಸೂಚಿಗಳನ್ನ ನೀಡಲಾಗಿದೆ. ಏನೇನಿದೆ ಮಾರ್ಗಸೂಚಿಯಲ್ಲಿ, ಯಾವ ರೀತಿ ಇದೆ, ಎಷ್ಟು ಮೀಸಲಾತಿಯನ್ನ ನೀಡಬೇಕು?
ತೇಜಸ್ವಿನಿ, ಜಿಬಿಎ ಚುನಾವಣೆ ಸದ್ಯಕ್ಕಂತೂ ನಡೆಯುವ ಹಂತಕ್ಕೆ ತಲುಪಲ್ಲ, ಇನ್ನು ನಡೆಯೋದು ಡೌಟು ಎನ್ನುವಂತ ನಿಟ್ಟಿನಲ್ಲಿ ವಿರೋಧ ಪಕ್ಷ ಆಗ್ಬೋದು, ಆಡಳಿತ ಪಕ್ಷದಲ್ಲೂ ಕೂಡ ಕೆಲವೊಂದು ಆ ಅಧಿಕಾರಿಗಳ ಅಂದ್ರೆ ಅಂದ್ರೆ ರಾಜಕೀಯ ವಿಚಾರಗಳಲ್ಲಿ ಬಟಾ ಬಯಲಾಗ್ತಾ ಇದೆ, ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗ್ತವೆ. ಇದ್ರ ನಡುವೆ ಜಿಬಿಎ ಅಧಿಕಾರಿಗಳು ಇಲ್ಲ ಫೆಬ್ರವರಿಗೆ ಜಿಬಿಎ ಚುನಾವಣೆ ನಡೆಯುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಆ ಅಭಿಪ್ರಾಯಗಳನ್ನು ಹೊರಗಾಕ್ತಿದ್ದಂಗೆ ಇದೀಗ ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಜಿಬಿಎ ಚುನಾವಣೆ ಮುನ್ ಮುಂದಿನ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿಗೆ ಆಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಅನುಮಾನಗಳು ವ್ಯಕ್ತ ಆಗ್ತಾ ಇದ್ವು. ಅದ್ರ ಜೊತೆಗೆ ಈಗ ಜಿಬಿಎ ವ್ಯಾಪ್ತಿಯ ಐದು ನಗರ ಪಾಲಿಕೆಗಳ ಚುನಾವಣೆ ವಿಚಾರವೂ ಕೂಡ ಒಂದಷ್ಟು ಮಾಹಿತಿ ಹೊರಗೆ ಬರ್ತಾ ಇದೆ. ಮೀಸಲಾತಿ ವಿಚಾರದಲ್ಲಿ ಆಯಾ ವಾರ್ಡ್ಗಳಿಗೆ, ನಗರದ ಐದು ಪಾಲಿಕೆಗಳ ವಿಚಾರದಲ್ಲಿ ಏನು ವಾರ್ಡ್ಗಳಿದಾವೋ ಆ ಮೀಸಲಾತಿ ನಿಗದಿ ಮಾಡಲು ಮಾರ್ಗಸೂಚಿಯನ್ನ ಸರ್ಕಾರದ ಮಟ್ಟದಲ್ಲಿ ಈಗ ಆ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡುವಂತ ಕೆಲಸ ಆಗಿದೆ. ನಗರಾಭಿವೃದ್ಧಿ ಅಪರ ಮುಖ್ಯ ಕಾರ್ಯದರ್ಶಿ ನೇತೃತ್ವದ ಸಮಿತಿಗೆ ಮಾರ್ಗಸೂಚಿಯನ್ನ ಕೊಟ್ಟಿರುವಂತ ಕಾರಣದಿಂದಾಗಿ ಬೆಂಗಳೂರಿನಲ್ಲಿ ಎಷ್ಟು ವಾರ್ಡ್ಗಳಿದಾವೋ ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ಅಂದ್ರೆ ಜನಗಣತಿ ಸಂಖ್ಯೆಯನ್ನ ಆಧರಿಸಿ ಮೀಸಲಾತಿಯನ್ನ ನಿಗದಿ ಮಾಡಬೇಕು. ಐದು ನಗರ ಪಾಲಿಕೆಗಳ ಅಧೀನ ಜನಸಂಖ್ಯೆ ಒಳಗೊಂಡಂತೆ ಜಾತಿ ಹಾಗೂ ವಿವಿಧ ಪಂಗಡಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕಡ್ಡಾಯ ಮಾಡಿ ಎನ್ನುವಂತ ಮಾರ್ಗಸೂಚಿಯನ್ನ ಸಮಿತಿ ರಚನೆ ಮಾಡುವ ಮೂಲಕವಾಗಿ ನೀವು ಅಂತಿಮವಾದಂತಹ ಮಾಹಿತಿಯನ್ನ ಹೊರಗಾಕಿ ಎನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಒಟ್ಟು ಬೆಂಗಳೂರಿನಲ್ಲಿ ಸದ್ಯಕ್ಕಂತೂ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಿದ್ದಾವೆ. ಅವುಗಳ ಪೈಕಿ ಮೂರನೇ ಒಂದು ಭಾಗ ಅಂದ್ರೆ one is to three O B C ಸಮುದಾಯಕ್ಕೆ ಮೀಸಲು ಮಾಡಿ, ಅನುಸೂಚಿತ ಜಾತಿ ಪಂಗಡ ಜೊತೆಗೆ ಒಬಿಸಿ ಒಟ್ಟು ಮೀಸಲಾತಿ ಪ್ರಮಾಣವನ್ನ ಐವತ್ತು ಪರ್ಸೆಂಟ್ ಮೀರುವಂತಿಲ್ಲ. ಒಂದೊಮ್ಮೆ ಐವತ್ತು ಪರ್ಸೆಂಟ್ ಏನಾದ್ರು ಮೀರಿದ್ರೆ ಆಯಾ ಜಾತಿಗೆ ಅನುಗುಣವಾಗಿ ಮೀಸಲು ಸ್ಥಾನವನ್ನ ಇಳಿಕೆ ಮಾಡಬೇಕು ಎನ್ನುವಂತ ಸೂಚನೆಯನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಒಟ್ಟಾರೆಯಾಗಿ ಅನುಸೂಚಿ ಜಾತಿ ಹಾಗೂ ಪಂಗಡಗಳಿಗೆ ನೀಡುವಂತ ಮೀಸಲಾತಿಗಳ ಪೈಕಿ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ನೀಡಬೇಕು. ಅಂದ್ರೆ ಈ ಬಾರಿಯೂ ಕೂಡ ಐವತ್ತು ಪರ್ಸೆಂಟ್ ಯಾವುದೇ ವಾರ್ಡ್ನಲ್ಲೂ ಕೂಡ ಮಹಿಳೆಯರು ಏನೋ ಪ್ರತಿ ಒಂದು ಪಾರ್ಟಿಸಿಪೇಟ್ ಆಗಿ ನಾವು ಚುನಾವಣೆಯಲ್ಲಿ ಭಾಗಿಯಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಏನಾದ್ರು ಮುಂದೆ ಬಂದ್ರೆ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ನೀಡಬೇಕು. ಮೀಸಲೇತರ ಸ್ಥಾನಗಳಲ್ಲೂ ಕೂಡ ಐವತ್ತು ಪರ್ಸೆಂಟ್ ಸ್ಥಾನಗಳು ಮಹಿಳೆಯರಿಗೆ ನೀಡುವಂತೆ ಸೂಚನೆಯನ್ನ ಇದರಲ್ಲಿ ಅದು ಅಧಿಸೂಚನೆಯಲ್ಲಿ ಹೊರಡಿಸಲಾಗಿದೆ. ಒಟ್ಟಾರೆ ಪಾಲಿಕೆ ಚುನಾವಣೆಯಲ್ಲಿ ಫಿಫ್ಟಿ ಪರ್ಸೆಂಟ್ ರಷ್ಟು ವಾರ್ಡ್ಗಳಲ್ಲಿ ಮಹಿಳೆಯರಿಗೆ ಈ ಬಾರಿ ಗುಡ್ ನ್ಯೂಸ್ ಅಂದ್ರೆ ತಪ್ಪಾಗಲ್ಲ ತೇಜಸ್ವಿನಿ.
ಮಂಜುನಾಥ್, ತಮ್ಮೆಲ್ಲ ಡೀಟೇಲ್ಸ್ಗಾಗಿ.